ನೋಡು ರೋಜಾ, ಚೆನ್ನಾಗಿದದ ಅಂಗಿ? ಮಗಿಗೆ ಅಂತ ತಂದೆ. ಅಯ್ಯೋ ಅಮ್ಮ, ಈಗ್ಲೇ ಯಾಕೆ ತರಕ್ ಹೋದ್ರಿ? ಮಳೆ ನಿಕ್ಕಂಡು ಓಡಾಡ್ತಿದ್ಲಾ? ಆದ್ರೂ ನಾಳೆಗೆ ಹಬ್ಬ ಅಲ್ವವ? ನಮ್ಮ ಮಗಿಗೆ ಮೊದಲನೇ ಹಬ್ಬ ಸಂಕ್ರಾಂತಿ, ಹೆಣ್ಮಕ್ಳ ಹಬ್ಬನೇ ಅಲ್ವಾ? ಹೊಸ ಬಟ್ಟೆ ಬೇಡವಾ? ಹಬ್ಬ ಆಗಿಲ್ದವರು ತತ್ತಿದೆ ಹೊಸ ಬಟ್ಟೆಯ. ಹಂಗು ನಾಳೆಗೆ ಹಬ್ಬ ಅಲ್ವಾ, ಇಕ್ಲಿ ಅನ್ಬಿಟ್ಟು ತಂದೆ. ಇವಳಿಗೂ ತಕೊಂಡಿನ ಪಲ್ಲವಿಗುವೆ ಒಂದೇ ತರ ಕೊಡಿ ಅಂದೆ. ಇವಳಿಗೂ ಅಂತಿದೆಯ. ಇನ್ನು ಅಲ್ಲಿ ವರ್ಷ ವರ್ಷ ಹೇಳ್ಬಿರ್ತಿದ್ಲು ಪಲ್ಲವಿನುವೆ. ಈ ವರ್ಷ ಇಲ್ಲಿವಲ್ಲ, ಇಲ್ಲೇ ಹೇಳ್ಬಿರ್ತಾಳ ಆಕಿ. ಹೆಂಗು ಹೊಸ ಬಟ್ಟೆ ತಂದಿನಿ ಅಂದ್ರಲ್ಲ, ನಾಳೆಗೆ ನೀರು ಇಕ್ಕೊಂಡು ಹೊಸ ಬಟ್ಟೆ ಇಕ್ಕೊಂಡು ಇಲ್ಲೇ ಅಕ್ಕಪಕ್ಕದವ್ರ ಮನೆಗೆ ಹೇಳ್ಬಿರ್ ಕೊಡ್ತಾಳಂತೆ. ಹ್ಞೂ, ನಾನು ಹಂಗೆ ಅನ್ಕೊಂಡು ಹೊಸ ಬಟ್ಟೆ ತಕೊಬಂದೆ. ಚೆನ್ನಾಗದೆ ಬಟ್ಟೆ. ಮಗಿಗೆ ಅಲ್ತೆಗ್ ತಂದಿದ್ದೀರಿ. ಇದು ದೊಡ್ಡದೇ ಆಗದೇನೋ. ಇರ್ಲಿ ಬಿಡಿ, ದೊಡ್ಡದೇ ಇರ್ಬೇಕು. ಹ್ಞೂ, ಬೇಡವೇ ನೀನು ಅಲ್ತೆಗ್ ತಂದ್ರೆ ಒಂದೊಂದೇ ಸತಿಗೆ ಆಯ್ತದಪ್ಪ. ಅದಕ್ಕೆ ಒಂಚೂರು ದೊಡ್ಡದಾಗಿ ಇರ್ಲಿ ಅನ್ಬಿಟ್ಟು <laughs> 6 ತಿಂಗಳು ಮಗ ಅಂತ ತಂದಿರೋದು. ಹಾ, ಇರ್ಲಿ ಬಿಡಿ, ಚೆನ್ನಾಗದೆ. ಪಲ್ಲವಿ ಬಟ್ಟೆನೂ ಚೆನ್ನಾಗದೆ. ಅಯ್ಯೋ, ನಿಮ್ಮ ಅತ್ತೆ ಬರೀ ಬಟ್ಟೆ ತಂದಿಲ್ಲ ಕಣವ, ಏನು ಒಸಿ ಸಾಮಾನು ತಂದಿಲ್ಲ. ಅಯ್ಯೋ, ನೀವು ಸರಿ ಬಿಡಿ. ಎಷ್ಟು ತಂದಿದ್ದಾನು? ಹ್ಞೂ, ಎಷ್ಟು ತಂದಿದ್ದಾನು ಅಂತೀರಲ್ಲ, 25 ಕೆಜಿ ಬ್ಯಾಗು ಅಕ್ಕಿ, ಆಮೇಲೆ ಗೋಧಿ ಹಸಿಟ್ಟು 5 ಕೆಜಿ, ಮೈದಾ ಹಸಿಟ್ಟು 5 ಕೆಜಿ, ಸಕ್ಕರೆ 2 ಕೆಜಿ, ಅವಲಕ್ಕಿ 4 ಕೆಜಿ, ರವೆ ಒಂದು 5 ಕೆಜಿ, ಕಾಳು ಕಡ್ಡಿ ಅಂತ ಒಂದು ಸಾಮಾನು ಬಿಟ್ಟಿಲ್ಲ. ಸೋಪು ಶಾಂಪು ಎಣ್ಣೆ ತವಿಂದನೂ ತಂದದೆ. ಒಂದು ತಂದದೆ ಒಂದು ಬಿಟ್ಟದೆ ಅನ್ನಂಗಿಲ್ಲ, ಹೆಚ್ಚೆಚ್ಚಾಗೆ ತಂದದೆ ಕಣ್ ರೋಜಾ. ಅಯ್ಯೋ ಅಮ್ಮ, ಅವೆಲ್ಲ ಯಾಕೆ ತರಕ್ ಹೋದ್ರಿ ನೀವು? ಸುಮ್ಮನೆ ತಂದು ನಿನಗೆ ತರದೆ ಯಾರು ತರ ನೀನು ಯಾರಿದ್ದಾರೆ ಹೇಳು? ಅದು ಅಲ್ಲದೆ ಶಾಸ್ತ್ರ ಅಲ್ವಾ ಗಂಡನ ಕಡೆ ತರೋದು, ಅದಕ್ಕೆ ಆ ಪಾಟಿ ತಂದರ ಹೊಸಸಿ ತರ್ದನೆಯ. ಅವೆಲ್ಲನೂ ಹೆಂಗ್ ತಂದ್ರಿ? ಮಗ ಕಟ್ಕೊಂಡು ಅಲ್ಲಿಂದ ತರ್ನಿಲ್ಲ, ಇಲ್ಲೇ ನಿಮ್ಮೂರ್ತ ಬರುವಾಗ ಅಲ್ಲೇ ಸಾಮಾನೆಲ್ಲ ಹಾಕ್ಸ್ಕೊಂಡು ಆಟ ಮಾಡ್ಕೊಂಡು ತಂದೆ. ಆಟೋದವನೇ ಇಳಿಸ್ಬಿಟ್ಟು ಹೋದ. ಇನ್ನೇನು ನಾನು ಹೊತ್ಕೊ ಬರಕ್ಕಾಗದ? ಸರಿ ಬಿಡಿ, ಆಟ ಬಾಡಿಗೆ ಮಾಡ್ಕೊಂಡು ಸಿಕ್ಕಿಲ್ಲ ಹಾಕವ. ಏನು ಊಟ ಕೊಡ್ತಿದ್ದೀರಿ? ಮಾಮೂಲಿ ಈಗ ಎಲ್ಲಾನು ಕೊಡ್ತೀವಿ, ಶೀತ ಗೀತದ ಪದಾರ್ಥ ಬಿಟ್ಬಿಟ್ಟು. ತರಕಾರಿ ಸಾರು, ಅನ್ನ. ಬೆಳಗ್ಗೆ ಹೊತ್ತು ನಾಷ್ಟ ಮಾಡ್ಕೊಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಬೆಡ್ಡು ತಿಂತಾಳೆ. ಇನ್ನು ನಾಷ್ಟ 11 ಗಂಟೆ ಕೊಡ್ತೀನಿ. ಸಬ್ಸಿಗೆ ಸೊಪ್ಪು ಕೊಡಿ ಚೆನ್ನಾಗಿ. ಹ್ಞೂ, ಅದನ್ನು ಮಾಡ್ತಾ ಇರ್ತೀನಿ 2ಕ್ಕೆ 3ಕ್ಕೆ. ಹ್ಞೂ, ಹಾಲು ಚೆನ್ನಾಗಿ ಬರ್ತಾ ಇಲ್ಲ ಮಗಿಗೆ, ಅದಕ್ಕೆ. ಹ್ಞೂ, ಮಾಡ್ತಾ ಇರ್ತೀನಿ. ಹ್ಞೂ, ಮತ್ತೆ ಇಲ್ಲಿ ತಲ್ಕಲ್ ಸಿಕ್ಕವ? ಹ್ಞೂ, ಸಿಗ್ತಾವಲ್ಲ, ಈಗ ಮೊನ್ನೆ ತಾನೇ ಮಾಡ್ಕೊಟ್ಟಿದ್ದೆ ರೋಜಂಗೆ. ಮಾಡಿದ್ರೆ ನಾನು ತರ್ಸದ ಅಂತ. ಅಯ್ಯೋ ಬೇಡ, ಸುಮ್ಮನಿರ, ಅಷ್ಟೆಲ್ಲ ತಂದಿದ್ದೀವಿ. ನಾನು ವಾರಕ್ಕೆ 15 ದಿನಕ್ಕೆ ತಂದು ತಂದು ಮಾಡ್ಕೊಡ್ತಿರ್ತೀನಿ. ನೀರುದಾಗೆಲ್ಲ ಚಿಕನು ಮಟನು ಎಲ್ಲನೂ ಕೊಡ್ತಾನೆ ಕಣ್, ಸುಮ್ಮನಿರಿ. ಈಗ 3 ದಿನಕ್ಕೊಂದಪ್ಪ ನೀರು ಉಯ್ತಾನೆ. ನೀರುದಾಗೆಲ್ಲ ಚಿಕನು ಇಲ್ಲ ಮಟನು ತಲ್ಕಾಲು ಏನಾದರೂ ಒಂದು ಮಾಡಿಕೊಟ್ಟೆ ಕೊಡ್ತೀನಿ. ಹ್ಞೂ ಸರಿ ಸರಿ, ನಿಮ್ಗೆ ಎಲ್ಲಿ ಕೊಡ್ಬೇಕಾ? ಯಾರೂ ಇಲ್ಲ ಮನೇಲಿ? ನಮ್ಮ ಅತ್ತೆ ಅದೇ, ನಮ್ಮ ಅತ್ತೆನೇ ನೀರು ಉಯ್ಯೋದು ಮಗಿಗೆ. ನಾನು ಉಯ್ತೀನಿ, ಆದರೆ ಅವ್ರು ಚೆನ್ನಾಗಿ ಉಯ್ತಾರಲ್ಲ, ಅದಕ್ಕೆ ಅವರೇ ಉಯ್ತಾರೆ. ಇಲ್ಲೇ ಎಲ್ಲೋ ಪಕ್ಕದ ಮನೆದಾಗ ಹೋಗಿರ್ಬೇಕು. ಹ್ಞೂ ಸರಿ ಸರಿ. ಮನಿಕೋ ರೋಜಾ? ಹ್ಞೂ ಮನಿಕತ್ತೀನಿ ನಾನು. ನೋಡಿಲಿ ಬನ್ನಿ ಅಮ್ಮ, ಮ್ಯಾಕ್ ಕೂತ್ಕೊಳ್ಳಿ. ಯಾಕೆ ಕೆಳಗೆ ಕೂತಿದ್ದೀರಿ? ಅಯ್ಯೋ ಅಂತಾನೆ ನಾನು ನೋಡಿಲಿ, ಕೂತ್ಕೊಳ್ಳಿ ಮ್ಯಾಕೆ. ಏನದದು? ಏನು ಬ್ಯಾರೆವ್ರಾ? ಅಯ್ಯೋ ಸುಮ್ಮನಿರಿ, ಯಾರಾದ್ರೇನು ಮಗ ಬಂಟಿ ಮಾತ್ರ ಇರ್ಬೇಕು ಮಂಚದ ಮೇಲೆ. ನಾವು ಆಚೆಯಿಂದ ಬಂದ್ಬಿಟ್ಟು ಕೈದುಲ್ ಕಾಲ್ದುಲ್ ಮಾಡಕ್ಕಾಗದ? ಮಗಿ ಹೊಟ್ಟೆ ನೋವು ಬಂದ್ಬಿಡ್ತದ ಆಮೇಲೆ. ನೋಡ್ರವ ನಿಮ್ಮ ಮೊಮ್ಮಗಳ ನಿಮ್ ನೋಡಿ ಹೆಂಗ್ ನಗಾಡ್ತಿದ್ದಾಳು ಅಂತ. ಯಾರು ಬಂದ್ರು ಮನಿಕತ್ತಾಳೆ ಇಲ್ಲ ಅಳ್ತಾಳೆ. ನಿಮ್ ತೊಡೆ ಮೇಲೆ ನೋಡಿ ಹೆಂಗ್ ನಗ್ ನಗ್ತಾ ಮಲಗಿದಳು. ಎಷ್ಟೇ ಆದ್ರೂ ನಿಮ್ಮ ಮಗಳಲ್ವಾ, ನಿಮ್ಮ ಹೆಸರು ತಾನೇ ಹೇಳೋದು. ನೋಡಿ ಹೆಂಗ್ ನಗಾಡ್ತಿದ್ದಾಳು ಅಂತ. <laughs> ಲೇ ಕಳಿ, ನಿನ್ನ ಛೀ ನಿನ್ನ ನೋಡಿ ನಗಾಡ್ತಿದ್ಯಾ ನನ್ನ ಅಜ್ಜಿ ನೋಡಿ ನಗಾಡ್ತಿದ್ಯ ಬಂಗಾರಿ? ಎಲ್ಲರ ತಾವು ಅತ್ತಿಯಾ ಅತ್ತಿಯ ನೀನು ನನ್ನ ತೊಡೆ ಮೇಲೆ ನಗಾಡ್ತಿದ್ಯಲ್ವಾ? <laughs> ಎಷ್ಟೇ ಆದ್ರೂ ನಮ್ಮಜ್ಜಿ ಅಲ್ವಾನು, ನಮ್ಮಜ್ಜಿ ಅಂತ. ಹ್ಞೂ ನಗಾಡೋದು ನೋಡಿ ನಗಾಡೋದು ನೋಡಿ ನಿಮ್ಮ ಅಕ್ಕ ಕೂತಿ ನಿಂತವೆ ಅಳ್ಳಾಡ್ದಂಗೆ ಕೂತವಳೆ. <laughs> ಛೀ ಕಳ್ಳಿ, ಛೀ ಕಳ್ಳಿ. ಅಕ್ಕ ನೋಡಿ, ನಿಮ್ಮ ಅಕ್ಕ ನಿನ್ನಂಗೆ ಅವಳೆ, ನಿಮ್ಮ ಅಕ್ಕನಂಗೆ ಉಟ್ಬಿಟ್ಟಿದ್ಯಲ್ವಾ?
ಅಪ್ಪೆಲ್ಲ ಅಪ್ಪ, ನಿಮ್ಮ ಅಪ್ಪೆಲ್ಲವಾ? ನನ್ನೇ ನೋಡ್ತಾ ಇದೀಯಾ? ನಮ್ಮ ಅಪ್ಪ ಮುಟ್ಬಿಟ್ಟು ನೀನು ಬಂದಿದ್ಯಾ ಅಂತ ನನ್ನೇ ನೋಡ್ತಾಳೆ ನೋಡಿ ದೃಷ್ಟಿ ಇಟ್ಟಿ. ಅಲ್ಲೇ ಗೊತ್ತಾಯ್ತದೆ ಎಲ್ಲವ. ಮಕ ನೋಡಿ ಅಲ್ವಾ ಮಕವ ನೀನು? ನಿಮ್ಮ ಅವ್ವನ ಮಕ ನೋಡಿ ನಗಡ್ ಬೇಡ, ತಲೆ ಕೂದಲೆಲ್ಲ ಉದ್ರೋಯ್ತದ ಅವಳಿಗೆ. ಅಯ್ಯೋ ಉಂಕನಮ್ಮ, ತಲೆ ಕೂದಲು ಒಸಿ ಇಷ್ಟ ಇಲ್ಲ. ಇನ್ನೇನು ಹಂಗೆ ಕಣವ, ಈ ಟೈಮಲ್ಲೆಲ್ಲ ಮಾಮೂಲಿ ಅಲ್ವಾ? ಮಗ ನಿನ್ನ ಮಕ ನೋಡ್ಕೊಂಡು ನಗಡ್ದಾಗ ಕೂದಲು ಉದ್ರದಂತೆ. ಮಾಮೂಲಿ ಎಲ್ಲರಿಗೂ ಸಹಜ ಅದು, ಆಮೇಲೆ ಸರಿ ಆಯ್ತದ ಬಿಡು. ಮಾತಾಡ್ಸು ಪಲ್ಲವಿ ತಂಗಿಯಮ್ಮನ, ಬಾ ನನ್ನ ಜೊತೆ ಆಟಾಡಕ್ಕೇನು ಆಟಾಡಕ್ ಬಂದ್ ಕರಿಯವ್ವ. ಸುಮ್ಮನೆ ಮನ್ಗಳಲ್ಲ ಇವಳು ಅಲ್ವಾ ಚಿನ್ನ? ಎದ್ ಬಾ ಆಟಾಡಕ್ಕೆ ತಂಗಿಯಮ್ಮ. ತಂಗಿ ಅಜ್ಜಿ ನಾನೇ ಎತ್ಕತೀನಿ ಕೊಡು. ಕೊಡಜ್ಜಿ ನಾನೇ ಎತ್ಕತೀನಿ. ಕೂತಾಳೆಲ್ಲ ತೊಡೆ ಮೇಕ್ ಮನಸ್ಕೊಡಿ ಅಮ್ಮ. ಪಲ್ಲವಿ ಆಗ್ಲೇ ಹಾಸ್ಪಿಟಲ್ ಎತ್ಕತೀನಿ ಎತ್ಕತೀನಿ ಅಂತಿದ್ಲು. ಪಾಪ ಹೊಸಿ ಆಸೆ ಅಲ್ಲ, ಹಂಗೆ ತೊಡೆ ಮೇಲೆ ಮನ್ಸ್ಕೊಡಿ ಎತ್ಕೊಳ್ಳಿ. ಅಕ್ಕಂತ ಕೊದಿ ಅಕ್ಕಂತಕ್ಕೆ ನೀನ್ ಎತ್ಕೋಬೇಕಂತೆ ನೋಡು. ಆಯ್ತು ಮಟ್ಟಕ್ಕೆ ಕೂತ್ಕವ, ಮನಸ್ಕೊಟ್ಟನ್ ಮಗವ. ಹ್ಞೂ ಮನಗಿಸ್ಕೊಡಜ್ಜಿ. ತಕೋ ಬಟ್ಟೆಯ ತಲೆ ತಲೆ ಬಿಗಿಯಾಗಿಡ್ಕೋ. ತೆಗಿ, ಎಂದು ಮಾಡ್ಬೇಡ ಮಗ. ಅಯ್ಯೋ ಬುಡಿ ಮುತಿಕ್ಲಿ, ಹೊಸಿ ಆಸೆ ಅವಳಿಗೆ. ಮಕ್ಳಿಗೇನು ಗೊತ್ತಾದ ಸುಮ್ಮನೆ ಏನು ಆಯ್ಕಿಲ್ಲ. ಮಾತ್ರ ಹೊಸಿ ಆಸೆ ಎಲ್ಲ ತಂಗಿ ತಂಗಿ ಅಂತ. ಕೇಳು, ಉದ್ದಾಗದ ಯಾವಾಗ ಜೊತೆ ಆಟ ಆಡಕ್ ಬರೋದು ಯಾವಾಗ ತಂಗಮ್ಮ ಅಂತ ಕೇಳು. ನಮ್ಮೂರು ಕರ್ಕೋಗದ? ಹ್ಞೂ ಕರ್ಕೋಗದ, ನಾನೇ ಆಟ ಆಡಿಸ್ತೀನಿ. ಆಟ ಆಡಿಸ್ತಿ ಬಿಡು, ಇಸ್ಕೂಲ್ ಹೋಗ್ದಾರ ಸಿಕ್ಕಿಲ್ಲ ಅಂತ. ಅದೆಷ್ಟು ಮುತ್ತಿಕಳು ಕೊಡಿಗ ಸಾಕು. ಇರ್ಲಿ ಬಿಡಜ್ಜಿ ನಸಿ ಹೊತ್ತು ಅಲ್ಲೇ ಇಟ್ಕೋಬೇಕನವ. ಎತ್ಕಲಿ ಬಿಡಿ ಅಮ್ಮ, ಪಾಪ ಆಸೆ ಆಗೋಳೆ ಕೂತಾಳೆಲ್ಲ ಏನಾದದು. ಜಾಪನ ಕೂತ್ಕೊಳ್ಳಿ, ಟೀಗೆ ಮಾಡ್ಕೊಬತ್ತೀನಿ. ಟೀ ಬೇಡಿ, ಒಂಚೂರು ಕಾಪಿ ಕೊಡಿ ಸಾಕು. ಸರಿ ಬಿಡಿ, ಕಾಪಿನೇ ತತ್ತೀನಿ. ರೋಜಾ ನಿಂಗೆ ಕೊಡೋಣವ ಕಾಪಿಯಾ? ಏ ಬೇಡ ಈಗ, ಒತ್ತರನೇ ಕಾಪಿ ಅರ್ಧ ಬಾರ್ ಬ್ರೆಡ್ ಎಲ್ಲ ತಿನ್ಕೊಂಡಿನಿ. ಬೇಡ ಬಿಡು, ಅಮ್ಮಂಗೆ ತಂದು ಕೊಡು ಸಾಕು. ಹ್ಞೂ ಸರಿ ತಂದೇರಿ. ಇನ್ನೇನಮ್ಮ ಎಲ್ಲಾನು ನೋಡ್ಕೊಂಡಾರ ಅವರು? ಹ್ಞೂ ನೋಡ್ಕೊಂಡು ನಾಲ್ಕೈದು ದಿನ ಬರೋಕಿಲ್ಲ ಅಂದ್ಬಿಟ್ಟು ಬಂದೀನಿ, ಅದು ಏನು ಮಾಡೋಣ, ಒಂದೆರಡು ದಿನಕ್ಕೆ ಬಾಂದಿದ. ಇರಿ ಹೋಗೋರಂತೆ. ಅಯ್ಯೋ ಆಮೇಲೆ ರೋಜಾ ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನಿನಗೆ. ಏನಮ್ಮ? ಅದೇ ಗೌರಿನುವೇ ಭೈರನುವೇ ಊರಿಗೆ ಬಂದವ್ರೆ. ಏನ ಊರಿಗೆ ಬಂದಿದ್ದಾರೆ? ಯಾವಾಗ? ಬೆಳಿಗ್ಗೆ ಕಣವ, ಅದು ಯಾವಾಗ ಬಂದ್ರೂ ಗೊತ್ತಿಲ್ಲ. ಈಗ ನಮ್ಮ ಮನೆಗೆ ಬಂದ್ಬಿಟ್ಟು ನನ್ನ ಕಾಲ್ಗುವೆ ಮಹೇಶನ್ ಕಾಲ್ಗೂ ಬಿದ್ಬಿಟ್ಟಿಯಾ, ಕಾಲ್ನೇ ಬಿಡ್ತಲ್ಲ, ಏನ್ ಗೋಳು ಅಂತ ಅಳ್ತಾ ಕೂತವ್ರೆ. ವಾ ಆಮೇಲೆ ಆಮೇಲೆ ನೋಗ್ ಸಂಸ್ಬಿಡಿ ಸಂಸ್ಬಿಡಿ, ಏನೋ ತಪ್ಪಾಗೋಯ್ತು, ಒಡವೆ ಕದಿಕ್ಕೆ ಭಾರಿ ಅನ್ಭವಿಸ್ಬಿಟ್ಟಿವಿ, ಆ ಒಡವೆ ದುಡ್ಡೆಲ್ಲ ಯಾರೋ ಕಳ್ತನ ಮಾಡ್ಕೊಬಿಟ್ರು, ಎಲ್ಲ ಊರ್ನು ತಿರ್ಗಿ ಹಂಗೆ ಹಿಂಗೆ ಅಂತ ಕಾಲ್ನೇ ಬಿಡ್ತಲ್ಲ ಇಬ್ರುವೆ. ಜಾಡ್ಸು ಅದಿ ಬೇಕಿತ್ತು. ಟೋಪರ್ ಮುಂಡೆ ನೀವು ಬೇಜಾರ್ ಮಾಡ್ಕೊಂಡ್ರು ಸಿಕ್ಕಿಲ್ಲ. ಸರಿಯಮ್ಮ ಅವ್ರು ಮಾಡಿದ್ದು. ತಿರ್ಗಾ ಮನೆ ಒಳಗೆ ಹಾಕ್ಬಿಟ್ಕೊಂಡ್ರಿ ಅವ್ರನ್ನ. ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ? ಅಯ್ಯೋ ಕೊಟ್ಟಿಲ್ಲ ಕಣವ. ಯಾಕೆ ಯಾಕೆ ಕೊಡ್ಲಿಲ್ಲ? ಕೊಡ್ಬೇಕು ತಾನೇ. ಅಯ್ಯೋ ನಿನ್ ಗಂಡನೇ ಕಣವ, ನಾನು ಹಂಗು ಅಂದೆ, ಪೊಲೀಸ್ನವ್ರಿಗೆ ಹಿಡ್ಕೊಡ್ಲ ಒಂದ್ 4 ದಿನ ಜೈಲಲ್ಲಿದ್ರೆ ಬುದ್ಧಿ ಬರ್ತದೆ ಅಂತ. ಅದಕ್ಕೆ ಅವ್ರೇನಂದ್ರು? ಅವನೇನಂದನು ಪೊಲೀಸ್ ಗಿಲೀಸ್ ಏನು ಬೇಡ, ಸತ್ಲೆಕ್ಕ ನಮ್ಗೆ ಸಲುವಾಗಿ ನಾನು ಪೊಲೀಸ್ ಸ್ಟೇಷನ್ಗೆ ಅಲ್ಲಿಯಕಾಯ್ಕಿಲ್ಲ, ಹೆಂಗಾರು ಸಾಯೋಗ್ರಿ, ಕಂಪ್ಲೇಂಟ್ ಕೊಡಕ್ಕಿಲ್ಲ ಏನು ಕೊಡಗಿಲ್ಲ ಅಂತ ಅಂದ. ಅದಕ್ಕೆ ಅವರು ಸರಿ ಆಯ್ತು ಕಂಪ್ಲೇಂಟ್ ಕೊಡಬೇಡಿ, ಬೇರೆ ಊರಲ್ಲಿ ತಿರುಗಿ ತಿರುಗಿ ಸಾಕಾಗದೆ ಇಲ್ಲೇ ಇರ್ತೀವಿ ಕೆಲಸ ಮಾಡ್ಕೊಂಡು, ನಿಮ್ ದುಡ್ಡು ಮಡಿಕೊಳಕ್ಕಿಲ್ಲ, ಸಹಾಯ ಗಂಟುವೆ ಗೇದಿ ತಿಂಗಳ ತಿಂಗಳ ಒಂದು 5,000 ಕೊಟ್ಟು ತೀರಿಸ್ತೀವಿ ಅಂತ ಗೋಳು ಅಂತ ಅಳ್ತಿದ್ರು. ಕಾಲ್ನೇ ಬಿಡ್ನಿಲ್ಲ. ಅದಕ್ಕೆ ಸುಮ್ಮನಾಗ್ಬಿಟ್ರಮ್ಮ. ನಿಮ್ಗಾರು ಬುದ್ಧಿ ಬೇಡವಮ್ಮ? ನಿಮ್ಮ ಮಗನಿಗೇನೋ ಬುದ್ಧಿ ಇಲ್ಲ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಾರೆ, ನಿಮ್ಗೆ ಯಾರು ಜ್ಞಾನ ಬೇಡವಾ? ಯಾಕೆ ಸುಮ್ಮನೆ ಬಿಟ್ಬಿಟ್ರಿ ಅವ್ರನ್ನ? ಅದ್ದಿ ಒಳಗಾಕ್ಸ್ತಾನೆ ಅವ್ರನ್ನ. ಅಯ್ಯೋ ನಾನು ಹೇಳ್ದೆ ಕಣವ, ನಿನ್ ಗಂಡನೇ ಕೇಳಲಿಲ್ಲ. ಬೇಡ ಬಿಡಿ ಹಂಗೋ ಸಾಯ್ಲಿ ಅವರು, ಅಲ್ಲಿನ ಕೆಡ್ಸ್ಕೋಬೇಡ, ರೋಜುಂಗು ಹೇಳ್ಬಿಡು ಸುಮ್ಮನಿರಕ್ಕೆ ಅಂತ ಹೇಳ್ತಿದ್ದ.
ಅದ್ ಹೆಂಗೆ ಹೆಂಗ್ ಸುಮ್ನಿರಕ್ಕಾಗ್ಬಿಟ್ಟದಮ್ಮ? ಏನ್ 100 200 ಬಿಟ್ಬಿಡಕ್ಕೆ? ಅದೇ ದುಡ್ಡಿನ ಕಾಸು ಹೆಂಗಾರು ಆಗ್ಲಿ, ತುರ್ತಿಂದ ತವ್ರ ಮನೆಗೆ ಕಾಲ್ ಮಡಗಿತೀರಾ. ಅಯ್ಯೋ ನಮ್ಮಂಗಲ್ವಾ, ಅವ್ರಿಗೂ ಆಸೆ ಇರ್ಕಿಲ್ವಂತ ನಾನು ಎಷ್ಟು ಇದ್ ಮಾಡಿ ನಿಮ್ಮ ಮಗಂತವೆಲ್ಲ ಬೈಸ್ಕೊಂಡು ಚೆನ್ನಾಗಿರ್ಲಿ ಅಂತ ನಮ್ಮ ಮನೆ ಕರ್ಕೊ ಬಂದಲ್ಲಮ್ಮ. ಅದಕ್ಕೆ ಮೋಸ ಮಾಡ್ಬೋದ ಅವಳು? ಅಷ್ಟು ಮೋಸ ಮಾಡಿದ್ರು ನಾವು ಸುಮ್ಮನೆ ಆಗ್ಬೇಕಾ? ಅಯ್ಯ, ನಿಮ್ಗೂ ಬುದ್ಧಿ ಇಲ್ಲ, ನಿಮ್ಮ ಮಗನಿಗೂ ಬುದ್ಧಿ ಇಲ್ಲ. ಹಿಂಗ್ ಮಾಡ್ಕ ಮಾಡ್ಕ ಬಂದಿರೋದಕ್ಕೆ ಅವ್ರು ಅಷ್ಟೇ ಹೆಚ್ಕೊಂಡಿರೋದು. ನಾನೇನೋ ದೊಡ್ಡ ಕೆಲಸ ಮಾಡ್ಕೊಂಡು ಅವ್ರ ಮನೆಗೆ ಸೇರಿಸ್ದೆ, ಈಗ ಸುಮ್ಮನೆ ಆಯ್ತಿದ್ನಾ? ನಿಮ್ಮ ಮಗನ್ಗೆ ಫೋನ್ ಮಾಡ್ತೀನಿ ರೀ. ಯಾಕೆ ಸುಮ್ಮನೆ ಬಿಟ್ಟಿದ್ದೀರಿ? ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಅವ್ರನ್ನ ಜೈಲ್ಗೆ ಹಾಕಿ ಅಂತ. ಈಗ ನಾನೇ ಕಂಪ್ಲೇಂಟ್ ಕೊಡ್ತೀನಿ, ಸುಮ್ಮನಿರಿ. ಈಗ ನನ್ನ ಮಕ್ಕಳನ್ನ ಹಂಗೆ ಬಿಟ್ಬಿಡಕ್ಕದ ಲೋಪ. ನನ್ನ ಮಕ್ಕಳನ್ನ ಎಷ್ಟು ನಂಬಿ ಎಷ್ಟು ಪ್ರೀತಿಯಿಂದ ಕರ್ಕ ಬಂದೋ, ಅದನ್ನ ಉಳಿಸ್ಕೊಂಡ್ ಬಾವು. ಅಯ್ಯೋ ನಾನು ಏನು ಮಾಡೋಣವ, ನಾನು ಹಂಗೆ ಅಂದೆ ಕೇಳಲಿಲ್ಲ. ಅವ್ರು ಕೊಡೋದೇ ಬೇಡ, ಸುಮ್ಮನಿರಿ, ನಾನೇ ಕಂಪ್ಲೇಂಟ್ ಕೊಡ್ತೀನಿ. ಅದೇ ಯಾಕೆ ಬೇಕವ, ಮಹೇಶನ್ಗೆ ಫೋನ್ ಮಾಡಿ ಕೇಳು. ಕೇಳ್ದರೆ ನೀನು ಕಂಪ್ಲೇಂಟ್ ಕೊಟ್ಬಿಟ್ರೆ ಸರಿ ಬಂದದ? ಅವನೇ ಸುಮ್ಮನವನೇ. ಅವ್ನು ಕೇಳು ಫಸ್ಟ್ ಏನಂದನು. ಅವ್ನು ಹಂಗೆ ಅಂದ ಮತ್ತೆ ರೋಜನ್ ಸುಮ್ಮನಿರ ಕೇಳು, ಆಗಿದ್ದಾಯ್ತು ಹೋಗಿದ್ದಾಯ್ತು ಬಿಡು ಅಂತಂದ. ಅದು ಯಾವ ನಿನ್ ದುಡ್ಡು ಬೇಡ ಏನು ಬೇಡ ಅಂದ ಅವ್ರಿಗೆ. ನಾನು ಸುಮ್ಮನೆ ಬಿಟ್ಬಿಟ್ಟನಾ? ಕೊಡು ತಿಂಗಳ ತಿಂಗಳ 5,000 ನೀವು ಸಾಯ ಗಂಟ ತೀರಿಸ್ರಿ ಅಂದೀನಿ. ಓಹೋ ಪರವಾಗಿಲ್ವಲ್ಲ, ನಿಮ್ಮ ಮಗನೂ ಸರಿಯಾಗವ್ರೆ ಬಿಡಿ. ಅವ್ರನ್ನ ಸುಮ್ಮನೆ ಬಿಟ್ಬಿಡೋದಲ್ದನೆಯ ದುಡ್ಡು ಬೇಡ ಅಂತಿದ್ರ ಬಿಡ್ಬೇಡಿ, ಇಸ್ಕೊಳ್ಳಿ. ನನ್ಗೀಗ ಉಸ್ಸಿಗೂ ಆಪತ್ತೆಲ್ಲ ನೀವು ಹೇಳ್ದಾಗಿಂದ. ಈಗಲೇ ಓಡ್ಬಿಟ್ಟವ್ರನ್ನ ಮೂಗು ಮುಂದೆಲ್ಲ ಕೂದ್ಬಿಟ್ಟು ಬರೋಣ ಅನ್ಸ್ತದೆ, ಅಷ್ಟು ಆಪತ್ತದೆ. ಅಯ್ಯೋ ಇನ್ನು ಏನು ಮಾಡಿಯವ, ಆಯ್ಸನೆ ಸುಮ್ಮನೆ ಆಗೋನೆ ಬಿಡು. ಇನ್ನು ಅವನು ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ಬೇಕು ತಾನೆ ನೀನು. ಅಲ್ಲ ಕಣಮ್ಮ, ಆದ್ರೂ ಹೆಂಗಮ್ಮ ಎಲ್ಲ ಮರ್ತ್ಬಿಡು ಸುಮ್ಮನಾಗೋದು, ನನ್ಗವೆಲ್ಲ ಆಯ್ಕಿಲ್ಲ. ಅಯ್ಯೋ ಅವ ಬಂದಿದ್ದಿ ಇನ್ನೊಂದು 9 ತಿಂಗಳು ಇಲ್ಲೇ ಇಟ್ಕೊಂಡು ನಿಧಾನಪ್ಪ, ಹೆಂಗೋ ಸಾಯಿಲಂತೆ ಮುಂಡೆವು. ಈಗ ಸುಮ್ಮನೆ ಬಿಟ್ರೆ ಇನ್ನೂ ಒಂದು ಮಾಡ್ತಾರಪ್ಪ, ಇನ್ನೊಂದು ಮಾಡಕ್ಕೆ ಎಲ್ಲಿ ಬಿಟ್ಬಿಟ್ಟರು. ಸುಮ್ಮನಿರ, ಅವ್ರಿಗೂ ಬುದ್ಧಿ ಬಂದದೆ. ನಿನ್ ಚಿನ್ನ ತಗೊಂಡು ಅವಳು ಚಿನ್ನ ಮಾಡಿಸ್ಕೊಂಡು ದುಡ್ಡೆಲ್ಲ ತಕೋಗಿದ್ರಲ್ಲ, ಅದನ್ನ ಯಾರೋ ಕಳ್ಳರು ಚಿನ್ನನೂ ಕದ್ಕೊಂಡ್ರಂತೆ ದುಡ್ಡು ಕದ್ಕೊಂಡ್ರಂತೆ, ಸರಿಗಾಯಿ ಮಾಡ್ಕೊಂಡು ಕಷ್ಟ ಪಡ್ಕೊಂಡು ಬಂದವ್ರೆ. ಎಲ್ಲೂ ಜೀವನ ಮಾಡೋಕ್ಕಾಗ್ದನೆಯ. ಮವು ಸುಮ್ಮನಿರೋಳು ಎಂತ ಸುಳ್ಳಿ ಗೊತ್ತಾ? ಯಾವ ದುಡ್ಡು ಕಳ್ತನ ಆಗಿಲ್ಲ, ಚಿನ್ನನೂ ಕಳ್ತನ ಆಗಿಲ್ಲ, ಸುಮ್ಮನೆ ಆಟ ಆಡ್ತಾರ ಅಷ್ಟೇ ಊರಿಗೆ ಬರೋಕೆ. ನೀವು ನಂಬಿ ಬಿಟ್ಟಿದ್ರಲ್ಲ ಹೇಳಿ. ಅಯ್ಯೋ ನಂದೇನಿಲ್ಲ ಕಣೋ, ನೀವು ಹೆಂಗೆ ಹೇಳ್ತೀರಿ ಹಂಗೆ. ಮಹೇಶನ್ ಕೇಳು, ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಮಾಡು. ನೀನು ಅವನು ಕಾಣ್ದಂಗೆ ಅವನು ವಿರೋಧವಾಗಿ ನೀನು ಮಾಡೋಕ್ಕದ್ದ? ಅಯ್ಯೋ ತಕ್ ತಕ್ಕಳಿ, ನಿಮ್ಮ ಮಗನಿಗೊಂಚೂರು ಬುದ್ಧಿನೇ ಇಲ್ಲ. ನನಗೆ ಉಸ್ಸಿ ಕೋಪತ್ತೆಲ್ಲ, ಏನು ಮಾಡೋಣ ಹೇಳಿ. ಸುಮ್ಮನೆ ಇರತ್ತಾಗ ಸಮಾಧಾನ ಮಾಡ್ಕೊ. ಯಾಕೆ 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 ಅಳ್ತಿದ್ದೇವ ತಂಗಿಮ್ಮ? ಕೊಡವ ಸಾಕು, ಮಗ ಅಳ್ತದೆ ಕೊಡು. ಕವ ಮಗ ಅಳ್ತದೆ, ಹಾಲು ಕುಡ್ಸು. ತಡೆವ ಹಾಲು ಕುಡಿಸ್ತೀನಿ, ಅಳ್ತದೆ ಮೇಲೆ ಎತ್ಕೊಳ್ಳುವೆ. ಹ್ಞೂ ಸರಿ ಅಮ್ಮ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.